ನಾನು rahul gandhi ಅವರು ಮಾತ್ರ ಸಂಸತ್ತಲ್ಲಿ ಮಾತಾಡೋ ಬಗ್ಗೆ ನಾನೇನೋ ಮಾತಾಡಬೇಕು ಅಂದರೆ, rahul gandhi ಅವರು ಮಾತಾಡೋದು ಫಸ್ಟ್ ಹೇಳ್ಬೇಕಂದ್ರೆ ಅವ್ರು ತಪ್ಪು ಮಾತಾಡಿದ್ದಾರೆ ಅಂತ ಅನ್ಕೋತೀನಿ. ಸರಿಯಾದ ಮಾಹಿತಿ ಇಲ್ಲದೆ ಆದ್ರೂ ಅವರು ಹಿಂದೂಸಮ್ ಬಗ್ಗೆ ಎಲ್ಲೂ ಮಾತಾಡೋದು ಅವಶ್ಯಕತೆ ಇಲ್ಲ. ಬಟ್ ಅವರು ಒಬ್ಬ ಭಾರತೀಯ ಪ್ರಜೆಯಾಗಿ ಈ ಒಂದು ಹಿಂದೂ ರಾಷ್ಟ್ರ ಇದು, ಈ ಹಿಂದೂ ರಾಷ್ಟ್ರದಲ್ಲಿ ಅವರು ಒಬ್ಬ ಸತ್ಪ್ರಜೆಯಾಗಿ ಬದುಕಬೇಕು ಅಂದರೆ ನಾವು ಹಿಂದೂಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಬಾರ್ದು. ಅವರು ಹೆಚ್ಚು ಅವರು ಈ ದೇಶದ ಚುಕ್ಕಾಣಿ ಹಿಡಿಬೇಕು ಅಂದ್ರೆ ಅವ್ರು ಹಿಂದೂ ಹಿಂದುತ್ವನ ಅವರು ಪ್ರತಿಪಾದನೆ ಮಾಡಿದ್ರೆ ಮುಂದೊಂದು ದಿವಸ ಪ್ರಧಾನಿ ಆಗೋಕ್ಕೆ ಸಾಧ್ಯ. ಅದಿಲ್ಲದೆ ಹಿಂದೂ ವಿರುದ್ಧ ವಿರುದ್ಧವಾಗಿ ಮಾತಾಡ್ತಾ, ಯಾವುದೋ ದೇಶದ ಪರವಾಗಿ ಮಾತಾಡ್ತಾ ಅವರು ಈ ಕೋಮು ಸೌಹಾರ್ದತೆಯನ್ನು ಕದಡೋಂಥ ಪ್ರಯತ್ನ ಮಾಡಿದ್ರೆ ಅವರು ಒಬ್ಬ ಸಂಸತ್ ಪಟುವಾಗಿ ಯೋಗ್ಯತೆ ಪಡೆಯೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಒಂದು ಮುಂದಿನ ಒಂದು ದಿನಗಳಲ್ಲಿ ಅವರು ಈ ದೇಶದ ಆಳಬೇಕು, ಈ ದೇಶದ ಪಿ ಎಮ್ ಆಗಬೇಕು ಅಥವಾ ಪ್ರಧಾನಿ ಆಗಬೇಕು ಅನ್ನೋ ಒಂದು ಇಚ್ಛೆ ಇದ್ದರೆ ಹಿಂದುತ್ವದ ಅಜೆಂಡಾ ಅವ್ರಿಗೆ ಬಹು ಮುಖ್ಯ ಆಗಿರ್ತದೆ. ಇದು ಒಂದು ಎಲ್ಲ ಜಾತಿ ಎಲ್ಲ ಧರ್ಮಗಳ ಒಂದು ಐಕ್ಯವಾದ ದೇಶ ಇದು. ಈ ದೇಶದಲ್ಲಿ ಯಾವುದೋ ಒಂದು ಜಾತಿ ಅಥವಾ ಒಂದು ಧರ್ಮ, ಒಂದು ಪಂಥ, ಇಂಥ ಒಂದು ಸಿದ್ಧಾಂತ ಅವ್ರನ್ನ ಅವರು ಅಡಾಪ್ಟ್ ಮಾಡಿಕೊಂಡು ಅದ್ರ ಜೊತೆ ಹೋಗೋದಾದರೆ ಈ ದೇಶದ ಒಂದು ಪ್ರಧಾನಿ ಅಲ್ಲ, ಒಬ್ಬ ಈ ದೇಶದ ಸಂಸತ್ ಪಟು ಆಗೋಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳೋದು ನಾನಾದರೂ ಹೇಳಕ್ಕೆ ಇಷ್ಟಪಡ್ತೀನಿ.
ರಾಜೀವ್ ಗಾಂಧಿ ಒಬ್ಬರು ವಿರೋಧ ಪಕ್ಷದ ನಾಯಕನಾಗಿ ಪಾರ್ಲಿಮೆಂಟಲ್ಲಿ ಆ ಥರ ಮಾತಾಡಬಾರ್ದು. ನಮ್ಮ ಭಾರತ ದೇಶದ ಇತಿಹಾಸನೇ ಅವ್ರಿಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಾವು ಹೇಳೋದು ಆಯಿತಾ. ನಮ್ಮ ಭಾರತ ದೇಶದ ಇತಿಹಾಸ ಏನು ಗೊತ್ತಿದೆ ಅವರಿಗೆ? ಅವ್ರು ಪಂಡಿತರ, ಹಿಂದೂ ಧರ್ಮದ ಬಗ್ಗೆ, ತ್ರಿಶೂಲದ ಬಗ್ಗೆ ಎಲ್ಲ ಮಾತಾಡಬೇಕಾದ್ರೆ ಎಲ್ಲವೂ ತಿಳ್ಕೊಂಡಿರ್ಬೇಕು ಅವರು. ಹಿಂದೂ ಧರ್ಮ, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಬೌದ್ಧ ಎಲ್ಲ ಧರ್ಮಕ್ಕೆ ಸಿಕ್ಕು ತಿಳ್ಕೊಂಡ್ರೆ ಮಾತಾಡ್ಬೋದು. ಸುಮ್ಮನೆ ರಾಜಕೀಯಕ್ಕೆ ಓಟಿಗೋಸ್ಕರ ಹಿಂಗೆ ಮಾತಾಡೋದು ತಪ್ಪು ಅಂತೇಳಿ ನಮ್ಮ ಅಭಿಪ್ರಾಯ.
ಓಕೆ.
ಅವ್ರ ವೈಯಕ್ತಿಕ ಏನೇ ಇದ್ದರೂ ಮಾತಾಡ್ಕೊಳ್ಳಿ. ಮತ್ತು ಮೋದಿನ ಬಗ್ಗೆ ಅವರು ಅವಹೇಳನಕಾರಿಯಾಗಿ ಮಾತಾಡಬಾರ್ದು. ಐವತ್ತಾರು ಇಂಚ್ ಎದೆ ಅಷ್ಟು ಇಷ್ಟು ಅಂತ ಮಾತಾಡೋದು ಅವರ ವೈಯಕ್ತಿಕ ಜೀವನ ಅದು. ಸೊ ಅವರು ಹೆಂಗೆ ಬೇಕಾದ್ರೂ ಬೆಳೆಸ್ಕೊಂತಾರೆ, ಹೆಂಗೆ ಬೇಕಾದ್ರೂ ಮಾಡ್ತಾರೆ. ಇವ್ರು ಯಾರು ಮಾತಾಡೋಕ್ಕೆ? ಇವ್ರಿಗೆ ಏನಿದೆಯಲ್ಲ ರಾಜಕೀಯದ ವಿರೋಧ ಪಕ್ಷದ ನಾಯಕರಾಗಿ ಏನಾಗಿದ್ದಾರೋ ಅದ್ರ ಬಗ್ಗೆ ಮಾತಾಡ್ಬೇಕು ಬಿಟ್ಟರೆ ನಮ್ಮ ಭಾರತ ದೇಶನ ಹೊಡಿಬಾರ್ದು. ಹಿಂದೂ ಬೇರೆ ಮುಸ್ಲಿಂ ಬೇರೆ ಅಂದರೆ ಅದನ್ನು ಹೊಡಿತಾರೆ, ದೇಶ ಹೊಡಿತಾರೆ ಅವರು. ಅವರು ಏನಾದ್ರು ನಾಳೆ ಪ್ರಧಾನಮಂತ್ರಿ ಆದರೆ ನಾವು ಇರಂಗಿಲ್ಲ, ಇಲ್ಲಿ ಹಿಂದೂಗಳು ಇರಂಗಿಲ್ಲ.
ಹ್ಞೂ.
ಆ ಥರ ಅವರು ಮಾತಲ್ಲಿ ಇದೆ ಅಂತ ನಮ್ಮ ಅಭಿಪ್ರಾಯ. ಅದು ಶುದ್ಧ ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ.
rahul gandhi ಅವರು ವಿರೋಧ ಪಕ್ಷದ ನಾಯಕರಾಗಿ ಅವರ ಶೋಭೆಗೆ ತಕ್ಕದಾಗಿ ಮಾತಾಡ್ತಾ ಇಲ್ಲ. ಒಬ್ಬ ಹಿಂದೂ, ಸಿಕ್ಕು, ಯಾವುದೇ ಧರ್ಮದವ್ರಿಗೆ ಅವರವ್ರದ್ದೇ ಆದ ಒಂದು ಫ್ರೇಮ್ ಇರುತ್ತೆ. ಇವರು he doesn't know anything. ಅದ್ರ ಬಗ್ಗೆ ಅವರು ಹೀಯಾಳಿ ಹೀಯಾಳಿತದಿಂದ ಮಾತಾಡೋದು, ಮತ್ತು ಪ್ರಧಾನಮಂತ್ರಿಗಳು ಇದು ಡೈರೆಕ್ಟ್ ದೇವ್ರ ಜೊತೆ ಮಾತಾಡ್ತಾರೆ ಅನ್ನೋದು, ಅದೆಲ್ಲ ಭಾಳ ಇದು ಬಹಳ ಬಾಲಿಶವಾಗಿ ಚೈಲ್ಡಿಶ್ ಆಗಿ ಮಾತಾಡಿದ್ದಾರೆ.
ಅದೇ ಮೋದಿ ಅವ್ರ ಬಗ್ಗೆನೇ ಯಾವ ಥರ ಎಲ್ಲ ಮಾತಾಡಿದ್ದಾರೆ ಅವರು, ಏನಕ್ಕೆ ಅಂತೇಳಿ?
ಅದೇ ಅದು ನನಗೆ ಪ್ರಿಯಾಂಬಲ್ಲು ನಾನು ಮರ್ತೋಗಿದ್ದೀನಿ. ಬಟ್ ಅವರು ಕೆಲವು ಇದನ್ನು ಸೀಕ್ವೆನ್ಸ್ಗಳನ್ನ ನೋಡಿಕೊಂಡು ಭಾಳ ಬೇಜಾರಾಗ್ತಾಯಿದೆ. ನಾವು ಹುಟ್ಟಿದಾರಭ್ಯ ನಮ್ಮ ಇಡೀ ಭರತ ಇದರಲ್ಲಿ ವರ್ಲ್ಡಲ್ಲಿ ಇರೋದೇ ಭರತಖಂಡ ನಮ್ಮಿದು. ನಮ್ಮಿದನ್ನು ನಾವು ಇನ್ಯಾರು ಮಾಡ್ತಾರೆ ನಮಗೆ ನಮ್ಮ ಹಿಂದೂ ಇದಾಗಕ್ಕೆ, ಹಿಂದೂಯಿಸಮ್ಮು ಅದನ್ನು ನಾವು ಇದು ಮಾಡ್ಕೋಬೇಕು, ಪ್ರೊಟೆ ಇದು ಮಾಡ್ಕೋಬೇಕು. ಇವರು ಎಲ್ಲಿಂದನೋ ಅದು ಯಾವುದ್ಯಾವುದೋ ಇದರಿಂದ ಬಂದು ಈ ರೀತಿ ಇಲ್ಲೆಲ್ಲೇ ಹುಟ್ಟಿ ಬೆಳೆದು ಎಲ್ಲ ಇದನ್ನು ಅನುಭವಿಸಿ ನಮ್ಮ ಹಿಂದೂಯಿಸಮ್ನ ಕಡೆಗಣಿಸಿ ಮಾತಾಡೋದು ನನಗೆ ಸರಿ ಬರಲ್ಲ.
ಓಕೆ
ರಾಹುಲ್ ಗಾಂಧಿಗೆ ಹಿಂದೂಯಿಸಮ್ ಅಂದ್ರೇ ಏನು ಅಂತ ಗೊತ್ತಿಲ್ಲ. ಟೋಟಲಿ ಹಿಂದೂಯಿಸಮ್ ಬಗ್ಗೆ ಗೊತ್ತಿಲ್ಲ, ನಮ್ಮ ಸನಾತನ ಧರ್ಮದ ಬಗ್ಗೆ ಗೊತ್ತಿಲ್ಲ. ನಮ್ಮ ಸಾವಿರಾರು ವರ್ಷಗಳಿಂದ ನಮ್ಮ ಋಷಿ ಮುನಿಗಳು, ದೇವ ದೇವತೆಗಳು ಭೂಮಿ ಹುಟ್ಟಿದಾಗಿಂದನೂ ನಮ್ಮ ಐಡಲ್ ಪೂಜೆ ಮಾಡ್ತಾ ಇದ್ವಿ. ಎಲ್ಲ ಐಡಲ್ಗಳಿಗೂ ಒಂದೊಂದು ಆಯುಧ ಅನ್ನೋದು, ಅವರವರ ಒಂದು ಶಕ್ತಿ ಅನ್ನೋದು ಒಂದು ಇರುತ್ತೆ. ಅದ್ರ ಬಗ್ಗೆ ಏನು ತಿಳ್ಕೊಂಡಿಲ್ಲ ಅವರು. ತಿಳ್ಕೊಳ್ಳೋದೆಲ್ಲ ಸುಮ್ಮನೆ ಏನೋ ಒಂದು ಬಿಡಬೇಕು, ಅಲ್ಲಿ ಅವರ ಒಂದು ಹೆಸರು ತಗೋಬೇಕು ಅನ್ನೋ ಇದಕ್ಕೆ ಮಾತ್ರ ಅವರು ಮಾತಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಓಕೆ, ಅಲ್ಲ ಫೋಟೋಸ್ ಎಲ್ಲ ತೋರಿಸಿ ಮಾತಾಡಿದ್ದಾರೆ ಅವರು.
ಅದು ತಪ್ಪು, ಶುದ್ಧ ತಪ್ಪು ಅಂತ ನಾನು ಹೇಳ್ತೀನಿ. ಇನ್ನೊಂದು ಧರ್ಮದ ಬಗ್ಗೆ ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ಬಿಟ್ಟು ಹೇಳಿದ್ರೆ ಅದ್ರ ಬಗ್ಗೆ ನೀವು ಮಾತಾಡ್ಬಾರ್ದು. ನಾವು ಇನ್ನೊಂದು ಧರ್ಮದ ಬಗ್ಗೆ ನಾವು ಇನ್ನೊಂದು ಮಾತಾಡ್ಬಾರ್ದು. ನಮ್ಮ ಧರ್ಮದ ಬಗ್ಗೆ ನಾವು ಮಾತಾಡೋಣ ಅಷ್ಟೇ. ಇನ್ನೊಂದು ಧರ್ಮದ ಬಗ್ಗೆ ನೀವು ಅವಹೇಳನಕಾರಿಯಾಗಿ ಮಾತಾಡೋದಾಗಲಿ ಇನ್ನೊಂದಾಗಲಿ ಹೇಳೋದು ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಇರಬೇಕಷ್ಟೇ ಹೊರತು ಅದ್ರ ಬಗ್ಗೆ ನೀವು ಕಾಮೆಂಟ್ ಮಾಡಲಿಕ್ಕೆ you should be A ಪಂಡಿತ ಆಗಿರಬೇಕು. ನೀವು ಎಲ್ಲಾದ್ರ ವಿಷಯದಲ್ಲಿ ಎಲ್ಲ ಧರ್ಮಗಳ ಬಗ್ಗೆ ಪಂಡಿತ ಆಗಿದ್ದರೆ ನೀವು ಮಾತಾಡ್ಬೋದು, ತಿಳ್ಕೊಂಡಿರ್ಬೇಕು.
ತಿಳ್ಕೊಂಡಿರ್ಬೇಕು.
ಏನು ತಿಳ್ಕೊಳ್ದಲೆ ಅಬ್ರಪ್ಟಾಗಿ ಅಲ್ಪಜ್ಞಾನಿಯಾಗಿ ಸುಮ್ಮನೆ ಎಲ್ಲ ಮಾತಾಡ್ತೀನಿ ಅಂತ ಅದು ಶುದ್ಧ ತಪ್ಪು ಅಂತ ನನ್ನ ಅಭಿಪ್ರಾಯ.
ಇಲ್ಲ, ಅವ್ರು ಹೇಳಿದ್ದು ಸರಿ ಇಲ್ಲ.
ಓಕೆ,
ಅದು ಹಿಂದೂಗಳ ಬಗ್ಗೆ they he has to support because he is he says he is an Hindu, but he is not supporting Hindu and just talks loose talks on this this thing you know being an M P is not correct.
parliament. hmm Okay, ನಿಮ್ಗೇನು ಅನ್ಸುತ್ತೆ?
ಅವ್ನು ಕನೆಕ್ಟ್ ಮಾಡಿ Cross bead sir.
same.
Yeah yeah.
ಅಲ್ಲ, ಇನ್ನೊಂದು ನೇಷನ್ನ ಒಂದು ಮಾಡಬೇಕೇ ಹೊರತು they should not separate it. Nation is one, you know, they should not separate it ಅಷ್ಟೇ ಹೇಳ್ಬೇಕಂದ್ರೆ. See, it contains all the meaning depth if somebody understands the meaning of it. All are one, no casteism.
Thank you.
Yes, Rahul Gandhi ಹೇಳಿದ್ದು ಟೋಟಲಿ ತಪ್ಪಿದೆ. ಹಿಂದೂ ಅಹಿಂಸಾವಂತರು ಇಲ್ಲ, ಕರೆಕ್ಟ್ ಇದೆ. ಬಟ್ ಹಿಂಸು ಹಿಂದೂಗಳು ಸುಮ್ಮನೆ ಕೂಡ ಕೂತ್ಕೊಳ್ಳೋಕೆ ಆಗಲ್ಲ. ಯಾರನ್ನ ಬಂದು ಅವ್ರಿಗೆ ತಳ್ಕೊಂಡ್ರೆ ಸುಮ್ಮನೆ ಇರೋಕ್ಕಾಗಲ್ಲ. ಅವನೊಬ್ಬನೇ ಹಿಂದೂ ಇಲ್ಲ, ಫಸ್ಟ್ ಆಫ್ ಆಲ್ ಕ್ರಾಸ್ ಬೀಡಿದಾನೆ. ಅದಕ್ಕೇನಿದೆ, ಅವ್ನು ಏನು ಬೇಕು ಹೇಳ್ತಾನೆ, ಅದ್ರದ್ದು ನಾವು ಮಾತು ತಗೋಬಾರ್ದು. We should not care about him, we should not bother about him. ನಾವು ನೂರು ಸೀಟ್ ಕೊಟ್ಟಿದ್ದೀವಿ, ಅದಕ್ಕೆ ಅವನು ಅಷ್ಟು ಬೊಗಳ್ತಾ ಇದ್ದಾನೆ. ಅದು ಕೊಟ್ಟಿಲ್ಲ ಅಂದರೆ ಅವನೇನು ಮಾಡ್ತಿದ್ದಿಲ್ಲ. ಫಸ್ಟ್ ಆಫ್ ಆಲ್ ನಮ್ಗೆ ಬುದ್ಧಿ ಇಲ್ಲ. ನಮ್ಮ ಕನ್ನಡಿಗ ಅವರು ಸ್ಪೆಷಲಿ ಕರ್ನಾಟಕಲ್ಲೇ ಕಾಂಗ್ರೆಸ್ ಕೊಟ್ಟಿದ್ದಾರೆ, ತೆಲಂಗಾಣಲ್ಲೇ ಸೇಮ್ ಕಾಂಗ್ರೆಸ್ ಕೊಟ್ಟಿದ್ದಾರೆ. This Tamil no Telangana ಅದು ಬರಬಾರ್ದಿತ್ತು. Which is all wrong. ನಮ್ಮ ಹಿಂದೂಗಳಿಗೆ ಬುದ್ಧಿ ಇರಬೇಕು, ನಾವು ಒಗ್ಗಟ್ಟಾಗಬೇಕು. All Hindus are one and equal. Thank you.